ಬೋಲೋ ಭಾರತ್ ಮಾತಾ ಕಿ. ಎರಡು ಕೈ ಮೇಲೆ ಎತ್ತಿ ನೋಡ ಜೋರಾಗಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಮಾಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ಮಾಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ಮಾಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ಈ ಕರ ಸೇವೆಯಲ್ಲಿ ಭಾಗವಹಿಸಿರುವಂಥ ಎಲ್ಲ ಮಾಲಿಂಗೇಶ್ವರ ದೇವರ ಭಕ್ತಾದಿಗಳೇ, ಮಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿರುವಂಥ, ವ್ಯವಸ್ಥಾಪನಾ ಮಂಡಳಿಯ ಅಧ್ಯಕ್ಷರಾಗಿರುವಂಥ ಪಂಜಿಗುಡ್ಡೆ ಈಶ್ವರ ಭಟ್ ಅವರೇ, ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಸದಸ್ಯರುಗಳೇ, ಅಧಿಕಾರಿ ವೃಂದದವರೇ, ಮಾಧ್ಯಮದ ಮಿತ್ರರೇ, ತಮಗೆಲ್ಲ ಗೊತ್ತಿದೆ, ಮಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಮಾಡಬೇಕು ಅನ್ನೋ ವಿಚಾರ ಕೈಗೆತ್ತಿಕೊಂಡು ಒಂದು ಮಾಸ್ಟರ್ ಪ್ಲಾನ್ ಅನ್ನು ನಾವು ಮಾಡಿದ್ದೇವೆ. ಈ ಹಿಂದಿನ ಅಭಿವೃದ್ಧಿ ಸಮಿತಿ ಈ ಮಾಸ್ಟರ್ ಪ್ಲಾನಿಗೆ ಚಾಲನೆಯನ್ನು ಕೊಟ್ಟಿತ್ತು. ಮುಳಿಯ ಕೇಶವ ಭಟ್ರು ಇರುವಾಗ ಅಧ್ಯಕ್ಷತೆಯಲ್ಲಿ ಈ ಮಾಸ್ಟರ್ ಪ್ಲಾನಿಗೆ ಒಂದು ಚಾಲನೆಯನ್ನು ರೆಡಿ ಮಾಡಿಟ್ಟಿದ್ರು. ಆನಂತರ ನಾನು ಶಾಸಕನಾಗಿ ಆಯ್ಕೆಯಾಗಿ ಬಂದ ನಂತರ ಅದಕ್ಕೆ ಚರ್ಚೆ ಮಾಡಿ ಅದರಲ್ಲಿ ಕೆಲವು ಬದಲಾವಣೆಗಳನ್ನೆಲ್ಲ ಮಾಡಿ, ಅವರು ಈ ಮನೆ ತೆಗೆಯುವಂಥ ಕೆಲವು ವಿಚಾರಗಳು ಅದರಲ್ಲಿ ಇರಲಿಲ್ಲ. ಈ ಮುಂದಿನ ಭಾಗದಲ್ಲಿ ಅಭಿವೃದ್ಧಿ ಕೆಲಸಗಳಾಗಬೇಕು, ಕಂಬಳದ ಕರೆಯನ್ನು ಒಂದು ಬದಿಗೆ ಶಿಫ್ಟ್ ಮಾಡಬೇಕು, ದೇವಸ್ಥಾನದ ಪರಿಧಿಯನ್ನು ನಾವು ಬಂದ್ ಮಾಡಬೇಕು. ದೇವಸ್ಥಾನಕ್ಕೆ ಈಗ ಎಲ್ಲ ಕಡೆಯಿಂದ ಯಾರು ಬೇಕಿದ್ರೂ ಬರ್ಬೋದು. ನೀವೊಂದು ಗೇಟ್ ಹಾಕಿ ಬಂದ್ ಮಾಡಬೇಕಾದ್ರೆ ಈ ದೇವಸ್ಥಾನಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅಲ್ಲಿಂದ ಒಂದು ಎಂಟ್ರಿ ಇದೆ, ಇಲ್ಲಿಂದ ಒಂದು ಬರ್ತಾರೆ, ಆ ಕಡೆಯಿಂದ ಬರ್ತಾರೆ, ಎಲ್ಲಿಂದ ಬಂದ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಪರಿಮಿತಿಯನ್ನು ಒಂದು ಕಂಪೌಂಡ್ ವಾಲ್ ಹಾಕಿ ಆ ದೇವಸ್ಥಾನದ ಜಾಗವನ್ನು ಬಂದ್ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ, ಈಗ ಇಲ್ಲ. ನಮ್ಮ ಕಲ್ಪನೆ ಏನಿದೆ ಅಂತ ಹೇಳಿದ್ರೆ, ಪಕ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ, ಬಿಜೆಪಿ ಬರ್ತದೆ, ಆಗ ಬೇರೆ ಬೇರೆ ಅಲ್ಲಿ ಕಮಿಟಿಗಳು ಬರ್ತದೆ. ಅವರು ಅವರಿಗೆ ಬೇಕಾದಾಗೆ ಒಂದು ಅಭಿವೃದ್ಧಿ ಮಾಡುದು. ನಾನೊಂದು ಅಧ್ಯಕ್ಷ ಆದರೆ, ಈಗ ಈಶ್ವರ ಭಟ್ರ ಅಧ್ಯಕ್ಷ ಆದರೆ ಅಲ್ಲೊಂದು ಬಿಲ್ಡಿಂಗ್ ಕಟ್ಟುದು, ಅಲ್ಲಿ ಒಂದು ಅವ್ರಿಗೆ ಬೇಕಾಗುವಂತ ಅಂದರೆ ಅವರೊಂದು ಸಾಧನೆ ಮಾಡಬೇಕಲ್ಲ. ಈಗ ಅಧ್ಯಕ್ಷ ಆದವನು ಏನು ಮಾಡಿದರೆ ಒಂದು ಸಾಧನೆ ಮಾಡಬೇಕು. ಒಂದು ಅಲ್ಲೊಂದು ಕಟ್ ನೋಡಿ, ಇಲ್ಲಿ ಹೇಗೆಲ್ಲ ಕಟ್ಟಿ ಹಾಕಿದ್ರೆ ನೋಡಿ, ನೀವೇ ನೋಡಿ. ನಾನು ಭಕ್ತಾದಿಗಳಿಗೆ ಹೇಳುದು, ಇದೆಲ್ಲ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಮಾಸ್ಟರ್ ಪ್ಲಾನ್ ಇಲ್ಲ. ದುಡ್ಡು ಯಾರ್ದು? ದುಡ್ಡೆಲ್ಲ ಭಕ್ತರದು. ನಾವೆಲ್ಲ ದುಡ್ಡು ಹಾಕಿದನ್ನು ಅಲ್ಲಲ್ಲಿ ಮಾಡಿದ ಅವ್ರದ್ದು ತಪ್ಪು ಅಂತ ಏನು ಹೇಳುವುದಿಲ್ಲ. ಮಾಸ್ಟರ್ ಪ್ಲಾನ್ ಇಷ್ಟೊಳಗೆ ಮಾಡೋದು ತಪ್ಪು. ನೀವು ಆಲೋಚನೆ ಮಾಡಿ, ಇಲ್ಲಿ ಇಷ್ಟು ವೇಸ್ಟ್ ಇದೆ, ಈ ವೇಸ್ಟ್ ಎಲ್ಲಿ ಹೋಗ್ತದೆ? ಜನರೇಟ್ ಎಷ್ಟು ವೇಸ್ಟ್ ಆಗ್ತದೆ, ಟಾಯ್ಲೆಟ್ಗಳು ಎಷ್ಟಿದೆ, ಎಲ್ಲ ಈ ಭೂಮಿಯಲ್ಲೇ ಇಲ್ಲೇ ಇರ್ತದೆ, ಇದು ಎಲ್ಲಿ ಹೋಗುದಿಲ್ಲ. ಎಷ್ಟೋ ವರ್ಷದಿಂದ ಇಲ್ಲಿರುವಂತಹ ಟಾಯ್ಲೆಟ್ ಗುಂಡಿಗಳನ್ನು ನೀವು ನೋಡಿದ್ರೆ ಎಲ್ಲ ಇಲ್ಲೇ ವೇಸ್ಟ್ಗಳೆಲ್ಲ ಅಲ್ಲೇ ಬಿದ್ದುಕೊಂಡು. ಮಾಸ್ಟರ್ ಪ್ಲಾನ್ ಮಾಡಿದ್ರೆ ಯಾವುದೇ ಕಮಿಟಿ ಬರಲಿ, ಯಾವೇ ಪಕ್ಷ ಬರಲಿ, ನಾವೆಲ್ಲ ಭಕ್ತಾದಿಗಳು, ನಾವು ದುಡ್ಡು ಹಾಕ್ತೇವೆ, ಆ ದುಡ್ಡು ಸದ್ಬಳಕೆ ಆಗಬೇಕು, ದೊಡ್ಡ ಕ್ಷೇತ್ರವಾಗಿ ಬೆಳಿಬೇಕು. ಈ ಕಲ್ಪನೆಯಲ್ಲಿ ನಾವು ಮಾಸ್ಟರ್ ಪ್ಲಾನ್ ಅನ್ನು ಮಾಡಿ ಈಗಲೇ ಎಂಡೋಮೆಂಟ್ ಇಲಾಖೆಗೆ ಕಳಿಸಿದ್ವಿ. ಆಗ ನಾವು ಮುಳಿಯದವರ ಅಧ್ಯಕ್ಷ ಇರುವಾಗಲೇ ನಾನು ಮುಳಿಯದವರ ಹತ್ರ ಬಂದ ಕೂಡಲೇ ನಾನು ಹೇಳಿರುವಂಥದ್ದು, ಈ ಭಾಗ ನಮಗೆ ಅಭಿವೃದ್ಧಿ ಆಗಬೇಕು, ಆ ಕಡೆಯಿಂದ ಮಧ್ಯದಿಂದ ಹೋಗುವಂಥ ಹೊರಗಡೆ ರಸ್ತೆಯನ್ನು ನಾವು ಬಂದ್ ಮಾಡಿ ಕೊಂಬೆಟ್ಟು ಈ ಭಾಗಕ್ಕೆ ಹೋಗುವವರು ಇಲ್ಲಿಂದ 40 ಫೀಟ್ ರಸ್ತೆಯನ್ನು ಮಾಡಿ ಈ ಭಾಗದಿಂದ ಕೊಟ್ಟರೆ, ಆ ಕಡೆಯಿಂದ ನಾವು ಗೇಟ್ ಮಾಡಿದರೆ ಆ ಕಡೆಯಿಂದೆಲ್ಲ ನಮ್ಮ ಬೌಂಡ್ರಿಯನ್ನು ಮಾಡಿಕೊಂಡು ಬಂದು ಬಂದ್ ಮಾಡಲಿಕ್ಕೆ ಆಗ್ತದೆ. ನಾನು ಅವತ್ತೇ ಇವರಿಗೆ ಮುಳಿಯದವರಿಗೆ ನಾನು ಹೇಳಿದೆ, ಇವರನ್ನೆಲ್ಲ ಕರೆದು ನೀವು ಮಾತಾಡಿ, ಅವರಿಗೆ ಸ್ವಲ್ಪ ಸ್ವಲ್ಪ ದುಡ್ಡು ಕೊಡುವ, ಅವರಿಗೆ ವ್ಯವಸ್ಥೆ ಮಾಡುವ. ಎಲ್ಲರನ್ನು ನಾವು ನೋಡಿದರೆ 60, 45, 50 ವರ್ಷದ ಹಿಂದಿರುವಂಥ ಅವರ ಬೇರೆ ಬೇರೆ ಅವರಿಗೆ ಒಂದು 11 ತಿಂಗಳು 1 ತಿಂಗಳದ್ದು ಅಗ್ರಿಮೆಂಟ್ ಆಗಿದೆ. 10 ರೂಪಾಯಿ ಅವರಿಗೆ ಕೊಡಲಿಕ್ಕೆ, ಇದಕ್ಕೆ ಸ್ವಲ್ಪ ವಾಲ್ಯೂಮ್ ಕೊಡೋಣ. ಸೊ 10 ರೂಪಾಯಿ ಅವ್ರಿಗೆ ಕೊಡ್ಲಿಕ್ಕೆ, ಬೇರೆ ಏನು ಕೊಡ್ಲಿಕ್ಕಿಲ್ಲ. ಅದು ಕೂಡ ಯಾರು ಕಟ್ಟಿದವರು ಇದರಲ್ಲಿ ಯಾರೂ ಇಲ್ಲ. ಅವರ ಹತ್ರ ನಿರಂತರ ನಾವು ಅವರ ಹತ್ರ ವಿನಂತಿ ಮಾಡಿಕೊಂಡಿದ್ದೇವೆ. ನಿಮಗೆ ಗೊತ್ತಿರ್ಬೋದು, ಹಿಂದಿನ ಸುರುವಿನ ಜಾತ್ರೆಗೆ ನಾನು ಇದನ್ನು ಉಲ್ಲೇಖ ಮಾಡಿದೆ. ಆಗ ಮುಳಿಯ ಕೇಶವ ಭಟ್ರು ಅಧ್ಯಕ್ಷರಾಗಿದ್ದರು, ಆಗ ನಾನು ಉಲ್ಲೇಖ ಮಾಡಿದೆ. ಆಗ ಆಗಲೇ ನನ್ನ ಮೇಲೆ ಅಪಸ್ವರ ಬಂತು, ಇಲ್ಲಿ JCB ಶಬ್ದ ಆಗುವುದನ್ನು ನಾವು ಬಿಡುವುದಿಲ್ಲ. ಬಿಹಾರದಲ್ಲಿ JCB ಶಬ್ದ ಆಗ್ಬೋದು, ಇಲ್ಲಿ JCB ಶಬ್ದ ಒಳ್ಳೆ ಕೆಲಸಕ್ಕೆ JCB ಶಬ್ದ ಮಾಡ್ತೇವೆ. ಒಳ್ಳೆ ಕೆಲಸ ಆದ್ರೆ JCB ಗುಡುಗುಡು ಆಗಿದೆ, ಗುಡುಗುಡು ಆಗಿದೆ. ನಾನು ಹೇಳ್ತಾ ಇರುವಂತದ್ದು ಒಳ್ಳೆಯ ಕೆಲಸಕ್ಕೆ ಅವಕಾಶ ಮಾಡಿಕೊಡಿ. ನಾನು ಯಾರ ಹೆಸರು ಪಕ್ಷ ಯಾವುದು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ. ಇಲ್ಲಿ ಅಭಿವೃದ್ಧಿ ಆಗ್ಬೇಕು. ನಾವು ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನ, ಪುತ್ತೂರಿನಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನ, ಇದು ಎರಡನ್ನು ಅಭಿವೃದ್ಧಿ ಮಾಡಿದ್ರೆ ಸುಬ್ರಹ್ಮಣ್ಯ ಮತ್ತೆ ಧರ್ಮಸ್ಥಳಕ್ಕೆ ಬಂದ ಭಕ್ತಾದಿಗಳು 50% ಇಲ್ಲಿಗೆ ಬರಬೇಕು. ಆಗ ಇಲ್ಲಿ ಪ್ರವಾಸೋದ್ಯಮ ಇಂಪ್ರೂವ್ ಆಗ್ತದೆ. ಇನ್ನೊಂದು ಬಿರುಮಲಗುಡ್ಡೆ ಅಭಿವೃದ್ಧಿ ಆಗಬೇಕು. ಅವರು ಇಲ್ಲಿ ಅವರಿಗೆ ವಸತಿ ಗೃಹಗಳನ್ನು ಕಟ್ಟಬೇಕು. ಒಂದು 150, 100 ರೂಮ್ ಮಾಡಿದರೆ, ಊಟದ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದರೆ, ಸಹಸ್ರಲಿಂಗೇಶ್ವರ ದೇವಸ್ಥಾನದಲ್ಲಿ ನಿಲ್ಲಿಕ್ಕೆ ವ್ಯವಸ್ಥೆ ಮಾಡಿದರೆ ಅಲ್ಲಿ 352 ಕೋಟಿ ರೂಪಾಯಿಯ ಪ್ರಸ್ತಾವನೆಯನ್ನು ನಾವು ಸರ್ಕಾರಕ್ಕೆ ಕಳಿಸಿ 90% ಅನುಮೋದನೆ ಸಿಕ್ಕಿದೆ. ಕೂಡಲ ಸಂಗಮದ ತರ ಅಲ್ಲಿ ಶಿವಲಿಂಗ ಏನು ನದಿಯಲ್ಲಿದೆ, ಅದಕ್ಕೆ ಇಳಿಯುವಂತಹ ವ್ಯವಸ್ಥೆಗಳನ್ನು ಮಾಡಿ ಅಲ್ಲಿ ಕೂಡ ದೇವಸ್ಥಾನದ ಜಾಗವನ್ನು ತೆರವುಗೊಳಿಸುವಂತಹ ಕೆಲಸವನ್ನು ಮಾಡ್ತೀವಿ ಮುಂದಿನ ದಿವಸಗಳಲ್ಲಿ. ಅಲ್ಲಿ ಕೂಡ ಸುಮಾರು ದೇವಸ್ಥಾನದ ಜಾಗಗಳು ಅತಿಕ್ರಮಣ ಆಗಿದೆ. ನಾವು ಹಿಂದುತ್ವದ ಬಗ್ಗೆ ಮಾತ್ರ ಮಾತಾಡಿದ್ರೆ ಸಾಕಾಗ್ಲಿಕ್ಕಿಲ್ಲ. ಅಲ್ಲಿ ಎಷ್ಟೋ ಜಾಗಗಳು ನಾನು ಇಲ್ಲಿಂದಲೇ ಅವರಿಗೆ ಮಾಹಿತಿಯನ್ನು ಕೊಡುವಂಥದ್ದು. ಮತ್ತು ಉಪ್ಪಿನಂಗಡಲ್ಲಿ ಕೂಡ ಬಿಡುವುದಿಲ್ಲ, ಅಲ್ಲಿ ಕೂಡ ದೇವಸ್ಥಾನದ ಜಾಗವನ್ನು ನಾವು ದೇವಸ್ಥಾನಕ್ಕೆ ವಾಪಸ್ಸು ತಗೊಳ್ತೀವಿ. ದೇವಸ್ಥಾನಕ್ಕೆ ಅದರಿಂದ ಆದಾಯ ಬರಬೇಕು. ಮಹಾಲಿಂಗೇಶ್ವರ ದೇವಸ್ಥಾನದ ಆರಂಭವನ್ನು ಮಾಡಿದ್ದೀವಿ. ಮಹಾಲಿಂಗೇಶ್ವರ ದೇವಸ್ಥಾನ ದೇವರು ನಮಗೆ ಅನುಮತಿ ಕೊಟ್ಟರೆ ಯಾರಿಗೂ ಉಪದ್ರ ಕೊಡುವಂತ ಕೆಲಸವನ್ನು ಖಂಡಿತ ಮಾಡುವುದಿಲ್ಲ. ದೇವರಿಗೆ ಎಲ್ಲೆಲ್ಲಿ ಅಭಿವೃದ್ಧಿಗೆ ಜಾಗ ಬೇಕು ಅವರನ್ನು ಹೋಗಿ ಕೈ ಕಾಲು ಹಿಡಿದು ಬೇಡಿ ಅವರ ಹತ್ರ ಕೇಳ್ತೇವೆ, ನೀವು ದೇವಸ್ಥಾನದ ಜಾಗವನ್ನು ಬಿಟ್ಟು ಕೊಡಿ. ಅಲ್ಲಿ ಯಾರಾದ್ರೂ ಅಂಗಡಿ ಮಾಡಿದ್ರೆ, ಅವರು ಯಾರಾದ್ರೂ ಆಫೀಸ್ ಮಾಡಿದ್ರೆ, ನಾವು ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳನ್ನು ಕಟ್ಟಿದ್ರೆ ಮೊದಲನೇ ಆದ್ಯತೆ ಅವರಿಗೇನೆ ಕೊಡ್ತೇವೆ. ಯಾರಲ್ಲಿ ಇದ್ದಾರೆ ಅವರಿಗೇನೆ ಆದ್ಯತೆ ಕೊಡ್ತೇವೆ. ಆದ್ರೆ ಇಲ್ಲಿರುವ ಮನೆಗಳನ್ನು ನಾವು ತೆರವುಗೊಳಿಸುವುದು ಯಾಕಂತ ಹೇಳಿದ್ರೆ, ಇವರು ಫ್ಲಾಟ್ ಕಟ್ಟಿಕೊಡಿ, ದುಡ್ಡು ಕೊಡಿ, ಅದು ಕೆಲವರು ಬಿಟ್ಟು ಕೊಡುವವರಿಗೆ ಕೂಡ ನೀವು ಬಿಡಬೇಡಿ ಅಂತ ವಿಚಾರವನ್ನು ಕೇಳಿದ್ರು. ಇದು ನಮಗೆ ನೋವು ತಂದಿರುತ್ತೆ. ನಾವು ಯಾರ ಹೆಸರನ್ನು ಉಲ್ಲೇಖ ಮಾಡಲಿಕ್ಕೆ ಹೋಗುದಿಲ್ಲ. ಯಾಕಂತ ಹೇಳಿದ್ರೆ ದೇವಸ್ಥಾನ ಮತ್ತೆ ಶಾಲೆಗಳಲ್ಲಿ ನಾವು ರಾಜಕೀಯವನ್ನು ಬಿಡಬೇಕು. ಇಲ್ಲಾಂದ್ರೆ ಈ ದೇಶ ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಬರೆದು ಕೊಡ್ತೀನಿ ಬೇಕಾದ್ರೆ, ನೀವು ದೇವಸ್ಥಾನದಲ್ಲಿ ರಾಜಕೀಯ ಮಾಡಿದ್ರೆ ನಮ್ಮ ಧರ್ಮ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನನಗೊಬ್ರು ತಂತ್ರಿಗಳು ಪ್ರಸಾದ ಕೊಡುವಾಗ ಹೇಳಿದ್ರು, ಅಶೋಕ್ ರೈಗಳೇ, ರಾಜಕೀಯದಲ್ಲಿ ಧರ್ಮವನ್ನು ಹುಡುಕುವಂತ ಕೆಲಸ ಮಾಡಿ, ರಾಜಕೀಯದಲ್ಲಿ ಧರ್ಮವನ್ನು ಪಾಲಿಸುವಂತ ಕೆಲಸ ಮಾಡಿ, ಧರ್ಮದಿಂದ ರಾಜಕೀಯವನ್ನು ಮಾಡಬೇಡಿ ಅನ್ನೋ ವಿಚಾರ ಎಷ್ಟು ಅರ್ಥ ಇದೆ ನೋಡಿ. ಧರ್ಮದಲ್ಲಿ ರಾಜಕೀಯವನ್ನು ಮಾಡಿದ್ರೆ ನಮ್ಮ ಧರ್ಮ ಅಂತ್ಯ ಆಗ್ತದೆ. ಈಗ ಆಗ್ತಾ ಇದೆ ಧರ್ಮದಲ್ಲಿ ರಾಜಕೀಯ ಮಾಡೋದು ಅಂತ. ಶಾಲೆಗಳಲ್ಲೂ ಕೂಡ ಹಾಗೆ ನಾವು ರಾಜಕೀಯವನ್ನು ಮಾಡಬಾರ್ದು. ಮಕ್ಕಳು ಅವರು ವಿದ್ಯಾಭ್ಯಾಸ ಮಾಡಬೇಕು, ಕಲಿಬೇಕು, ಅಭಿವೃದ್ಧಿ ಹೊಂದಬೇಕು. ಯಾವತ್ತು ಅವರು ಉತ್ಪತ್ತಿ ಮಾಡಲಿಕ್ಕೆ ಶುರು ಮಾಡ್ತಾರೆ, ಆಗ ಧರ್ಮಕ್ಕೆ ಸೇವೆಯನ್ನು ಕೊಡ್ಲಿಕ್ಕೆ ಮಾಡುವಂತ ಕೆಲಸ, ಧರ್ಮದ ಮನೋಭಾವನೆಯನ್ನು ಅವರ ಹತ್ರ ಬಿತ್ತರಿಸಬೇಕೇ ಹೊರತು ಧರ್ಮವನ್ನಲ್ಲಿ ನಾವು ವಿಷ ಬೀಜವನ್ನಾಗಿ ಬಿತ್ತುವಂತ ಕೆಲಸಗಳನ್ನು ಮಾಡಬಾರ್ದು. ಇಲ್ಲಿ ನಾನು ಮೊನ್ನೆ ಈ ಮನೆಯನ್ನು ಒಂದು ಮನೆ ತೆರವುಗೊಳಿಸುವಂತ ಕೆಲಸವನ್ನು ಮಾಡಿದ್ದೀವಿ. ಅದು ಒಂದು ಮನೆ ಏನಾಯ್ತು ಅಂತ ಹೇಳಿದ್ರೆ, ಅವರು 4 ಮನೆಯನ್ನ ಈಶ್ವರ ಭಟ್ರು ಹೇಳಿದ್ರು, 4 ಜನರಿಗೆ ಬಾಡಿಗೆ ಕೊಟ್ಟು ತಗೊಂಡಿದ್ರು. ಅವ್ರ ಹತ್ರ 6 ಮನೆಗೆ ಬಾಡಿಗೆಯನ್ನು ತಗೊಂಡೋಗಿದ್ರು.
6 6.
ನಾವು 6 ಮನೆಯವರ ಹತ್ರನೂ ಮಾತಾಡಿದ್ವಿ, ಸ್ವಾಮಿ ನಿಮಗೆ ಮನೆ ಇಲ್ಲದ್ರೆ ಬಾಡಿಗೆ ಇಲ್ಲದವರಿಗೂ ಕೂಡ 2.75 ಸೆಂಟು ಜಾಗವನ್ನು ಕೊಡ್ತೇವೆ, ಮನೆ ಕಟ್ಟಿ ಕೊಡ್ತೇವೆ, ಆದ್ರೆ ನೀವು ಹೇಳಿದ ಜಾಗದಲ್ಲಿ ಅಲ್ಲ, ನಾವು ಹೇಳುವಂತ 8 ಭಾಗದಲ್ಲಿ ನಾವು ಜಾಗವನ್ನು ತೋರಿಸ್ತೇವೆ, ನೀವು ಎಲ್ಲೂ ಬೇಕಿದ್ದು ತಗೊಳ್ಳಿ. ನಿಮಗೆ ಅರಮನೆ ಕಟ್ಟಿಕೊಡುವುದಿಲ್ಲ, ನಿಮಗೆ ಮನೆ ಇಲ್ಲದ್ರೆ ಮನೆ ಕಟ್ಟಿಕೊಡುವಂತ ಕೆಲಸವನ್ನು ಮಾಡ್ತೇವೆ, ದುಡ್ಡು ಕೊಡ್ತೇವೆ.
ಕೊಟ್ಟಿದ್ದೇವೆ
ಇವತ್ತಿನವರೆಗೆ ಎಷ್ಟೋ ದುಡ್ಡು ಕೊಟ್ಟಿದ್ದೇವೆ, 22,35,000 ರೂಪಾಯಿ ಕೊಟ್ಟಿದ್ದೇವೆ.
22 ಲಕ್ಷ.
ಯಾರಿಂದ ದೇವಸ್ಥಾನದಿಂದ 1 ರೂಪಾಯಿ ಮುಟ್ಲಿಲ್ಲ ಸ್ವಾಮಿ, 1 ರೂಪಾಯಿ ಮುಟ್ಲಿಲ್ಲ. ನಮ್ಮ ಸ್ವಂತ ದುಡ್ಡನ್ನು ಕೊಟ್ಟಿದ್ದೇವೆ, ಈಶ್ವರ ಭಟ್ರು ಕೊಟ್ಟಿದ್ದಾರೆ. ನಾವು ಅದನ್ನು ಇಬ್ಬರು ಸೇರಿ ಭರಿಸುವಂತ ಕೆಲಸವನ್ನು ಮಾಡ್ತೇವೆ ಅನ್ನೋ ವಿಚಾರವನ್ನು ಹೇಳಿದ್ದೇವೆ, ಅವರಿಗೆ ಕೊಡುವಂತ ಕೆಲಸವನ್ನು ಮಾಡಿದ್ದೇವೆ.
ಅಲ್ಲ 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 ಸರ್, ನೀವೇ ಭರಿಸಬೇಕಷ್ಟೇ.
ಈಗ ನಾನೇ ಭರಿಸಬೇಕು ಅಂತ ಹೇಳ್ತೇನೆ. 22 ಲಕ್ಷ ಅವ್ರ ಹತ್ರ ಅಡಿಕೆ ಹಾಗೇನೆ ಇದೆ 2 ವರ್ಷದ, ಅದು ಯಾಕೆ ಕಟ್ಟಿಡುದು? ಯಾರಾದ್ರೂ ಕೊಡುವ, ನೀವು ತೊಂದರೆ ಮಾಡಬೇಡಿ. ದೇವರು ಎಲ್ಲಾದ್ರೂ ಒಳಗೆ ಕೊಡ್ತಾರೆ. ನಾವೇನು ಸಾಯುವಾಗ ತಗೊಂಡು ಹೋಗ್ಲಿಕ್ಕಿಲ್ಲ ದುಡ್ಡನ್ನು. ಏನಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಇಂಥ ಕೆಲಸಗಳು ಮಾಡ್ಲಿಕ್ಕೆ ಅಲ್ಲಿ ಅವಕಾಶ ಇರ್ತದೆ. ಮಹಾಲಿಂಗೇಶ್ವರ ಮತಿ ಕೊಟ್ಟಿದ್ದಾನೆ ನಮಗೆ ಮಾಡಿ ಅಂತ. ನಾನು ಯಾವತ್ತೂ ಮಹಾಲಿಂಗೇಶ್ವರ ದೇವರ ಹತ್ರ ಬೇಡುದು, ನಾನೇನಾದ್ರೂ ತಪ್ಪು ಮಾಡಿದ್ರೆ ದೇವರೇ ಕನಸಲ್ಲಾದ್ರೂ ಬಂದು ನನಗೆ ಮತಿ ಕೊಡು, ನೀನು ಮಾಡಬೇಡ ಅಂತ. ಹಾಗಾದ್ರೆ ದಿವಸದಿಂದ ದಿವಸ ನನಗೆ ಯಾವತ್ತು ಶಾಸಕನಾಗಿದ್ದೇನೆ ಆವತ್ತಿನಿಂದ ಹೋಗುವಾಗ ಇದರ ಕಣ್ಣಿನ ಬೀಳ್ತಾ ಇತ್ತು. ಮೊದಲು ಬೀಳ್ತಾ ಇತ್ತು, ನನಗೆ ಶಕ್ತಿ ಇರಲಿಲ್ಲ ನನ್ನ ಕೈಯಲ್ಲಿ. ಆದ್ರೆ ನನ್ನ ಕಣ್ಣಿಗೆ ಇದು ಬೀಳ್ತಾ ಇರಲಿ. ಗುಜಿರಿ ಅಂಗಡಿಗಳು ಇದು ಎಲ್ಲ ಅಕ್ವೈರಿ ಮಾಡಿಕೊಂಡದ್ದು. ನಾವು ಉಳ್ಳಾಲ್ತಿ ಬರುವಾಗ ಅಲ್ಲಿಂದ ಓಡಾಡಿ ಓಡಾಡಿ ಓಡಾಡಿಕೊಂಡು ಅಲ್ಲಿ ಬರುವಂತದ್ದು. ಇಲ್ಲಿ ಯಾರಿಗೂ ಹೋಗ್ಲಿಕ್ಕೆ ಆಗುದಿಲ್ಲ, ಇಲ್ಲೆಲ್ಲ ಗಲೀಜನ್ನು ಹಾಕಿಕೊಂಡಿರುವಂತದ್ದು. ನೀವು ಇಲ್ಲಿ ಆಗ್ತಿರುವಂತ ಕೆಲಸಗಳನ್ನು ಹೇಳಿದ್ರೆ ನನಗೆ ನಾಚಿಕೆ ಆಗ್ತದೆ ಹೇಳಲಿಕ್ಕೆ. ನಾನೊಂದು ಹಿಂದುವಾಗಿ, ನಾನೊಬ್ಬ ಹಿಂದುತ್ವ ಪರವಾಗಿದ್ದವಾಗಿ, ನಾನು ಹಿಂದುವಾಗಿ ಅದನ್ನು ಹೇಳಲಿಕ್ಕೆ ನನಗೆ ನಾಚಿಕೆ ಆಗ್ತದೆ ಸ್ವಾಮಿ. ಅಂತ ಕೆಲಸಗಳು ಈ ಮನೆಯಲ್ಲಿ ನಡೀತಾ ಇರ್ತದೆ. ಮಹಾಲಿಂಗೇಶ್ವರನಿಗೆ ಮಾತ್ರ ನಾವು ನಮಗೆ ಹೇಳಲಿಕ್ಕೆ ನಾಚಿಕೆ ಆಗ್ತದೆ, ಹೇಳಲಿಕ್ಕೆ ನಾಚಿಕೆ. ನಾನು ಒಬ್ಬರ ಹೆಸರನ್ನು ಉಲ್ಲೇಖ ಮಾಡಲಿಕ್ಕೆ ಹೋಗುದಿಲ್ಲ. ನೀವು ಪೊಲೀಸ್ ರಿಪೋರ್ಟ್ ನಲ್ಲಿ ನೋಡಿ ಏನೆಲ್ಲ ಸಿಕ್ಕಿದೆ ಆ ಮನೆಯಲ್ಲಿ, ಮಾಧ್ಯಮದವರು ಇದ್ದಾರೆ. ಆ ಮನೆಯಲ್ಲಿ ಅವರು ಹೇಳಿರುವಂತಹ ಕಂಪ್ಲೇಂಟ್ ಕೊಟ್ಟಿರೋ ರಾಜೇಶ್ ಬನ್ನೂರು ನನ್ನ ಆತ್ಮೀಯರು, ವೈಯಕ್ತಿಕವಾಗಿ ನನ್ನ ಆತ್ಮೀಯರು. ನಾನು ಅವರಿಗೆ ಕೆಲವು ಸಲ ಕರೆ ಮಾಡಿ ನಾನು ಹೇಳಿದ್ದೀನಿ, ರಾಜೇಶ್ ಅಣ್ಣ ಈಗ ನಾವು ಮಾಡಬಾರ್ದು. ಅವರು ಮಾಡಿದ್ರು, ಆನಂತರ ಬೇರೆಯವರಿಗೂ ಪ್ರೇರೇಪಣೆ ಕೊಟ್ಟರು. ಅವರು ಯಾವ ರೀತಿ ಆ ರೀತಿ ಮನಸ್ಸು ಬಂತ ಗೊತ್ತಿಲ್ಲ. ಆದರೆ ಅವ್ರಿಗೆ ಕೆಲವರು ಬೇರೆಯವರು ಕೂಡ ನನ್ನ ಬಗ್ಗೆ ಮಾತಾಡುವಂತ ವಿಚಾರವನ್ನು ಮಾಡಿದರು. ನಾನು ಮಾತಾಡಿ ಇರಲಿಲ್ಲ, ನಾನು ಬಾಂಬೆಗೆ ಹೋಗಿ ಪುನಃ ಉತ್ತರ ಕೊಡ್ತಿದ್ದೆ. ಅದರಲ್ಲಿ ಒಂದು ನಳಿನ್ ಕುಮಾರ್ ಕಟೀಲ್ ಅವರು, ಯಾಕೆ ಬೇಕು ಇವರಿಗೆ, ಅವರು ಒಂದು ಧರ್ಮದ ಬಗ್ಗೆ ಭಾಷಣ ಮಾಡ್ತಾರಲ್ಲ. ನಾನು ಇದನ್ನು ಉಲ್ಲೇಖ ಮಾಡ್ತೀನಿ, ಯಾಕಂದ್ರೆ ನನಗೆ ನೋವಿದೆ. ನಾನು ತಪ್ಪು ಮಾಡಿದ್ರೆ ನೀವು ಹೇಳಿ, ಯಾರಾದ್ರೂ ಮಹಾಲಿಂಗೇಶ್ವರ ಇದು ಭಕ್ತಾದಿಗಳಿದನ್ನು ಹೇಳಿ, ತಪ್ಪು ಮಾಡಿದ್ರೆ ಅಶೋಕ್ ರೈಗಳು ನೀವು ಮಾಡಬೇಡಿ, ನಾಳೆ ಅವರೇ ಬಂದು ಹೇಳಿ ನೀವು ತಪ್ಪು ಮಾಡ್ತಾ ಇದ್ದೀರ ಅಂತ ಹೇಳಿದ್ರೆ. ಯಾವುದಕ್ಕ ಬೇಕಾಗಿ ಏನೇನೋ ಮಾತಾಡ್ತೀರಲ್ಲ ಸ್ವಾಮಿ. ನೀವು 10-20 ವರ್ಷ ಇಲ್ಲಿ ಈ ಸಂಸದರಾಗಿ ಮಾಡಿದ ಸಾಧನೆಗಳು ಏನಿದೆ ಒಮ್ಮೆ ಹೇಳಿ. ನಾನು ಜಾಸ್ತಿಯನ್ನು ನಿಮಗೆ ನನ್ನ ತಂಟೆಗೆ ನಾನು ಹೇಳುದು ಇವರಿಗೆಲ್ಲ, ನನ್ನ ತಂಟೆಗೆ ನನ್ನ ಬಾಯಿಗೆ ಕೈ ಹಾಕ್ಲಿಕ್ಕೆ ಬರಬೇಡಿ. ನಿಮಗೆ ಉಗಿಲಿಕ್ಕೆ ನನ್ನ ಹತ್ರ ಬಾಣ ಬಿಡ್ಲಿಕ್ಕೆ 10,000 ಬಾಣಗಳಿದೆ ನನ್ನ ಬಾಯಲ್ಲಿ. ನನಗೆ ಹೋಲಿಕೆ ಮಾಡಲಿಕ್ಕೆ ನೀವು ಬರಬೇಡಿ. ಆದ್ರೆ ನಾನು ನಿಮ್ಮನ್ನು ಮಾತಾಡು ಎದುರಿಸುವುದಿಲ್ಲ. ಆದ್ರೆ ನೀವು ಹೇಳಿರುವಂತಹ ಮಾತುಗಳು ನೋವಾಗಿದೆ. ಇನ್ನು ಮುಂದಕ್ಕೆ ಮಹಾಲಿಂಗೇಶ್ವರ ದೇವಸ್ಥಾನದ ಕೆಲಸ, ಅಭಿವೃದ್ಧಿ ಕೆಲಸ ಮಾಡಿದವರು ನೀವು ಕೂಡ ನಳಿನ್ ಕುಮಾರ್ ಕಟೀಲ್ರೆ, ನೀವು ಬ್ರಹ್ಮಕಲಶ ಮಾಡಿದಿರಿ. ನಿಮ್ಮಿಂದ ಆಗ ತೆಗಿಸ್ಲಿಕ್ಕೆ ಆಗ್ಲಿಲ್ಲ, ಪರವಾಗಿಲ್ಲ, ನೀವು ಸೇವೆಯನ್ನು ಮಾಡಿದ್ರಿ. ಆದ್ರೆ ಇಂಥ ಮಾತುಗಳಿಗೆ ಹೋಗಬೇಡಿ. ಯಾಕಂದ್ರೆ ನಾನು ಇದಕ್ಕೆ ಉತ್ತರ ಕೊಟ್ರೆ ನಿಮಗೆ ಇನ್ನಷ್ಟು ತೊಂದರೆಗಳು ಆಗ್ತದೆ. ಆದ್ರೆ ಇಂಥ ಮಾತುಗಳಿಗೆ ನೀವು ಇನ್ನೊಬ್ಬರು ಕಿಶೋರ್ ಬೊಟ್ಯಾಡಿ ಅವರು ಗೂಂಡಾಗಿರಿ ಅನ್ನುವ ಮಾತನ್ನು ಉದ್ಯೋಗ ಮಾಡಿದರು. ಈ ಕಿಶೋರ್ ಬೊಟ್ಯಾಡಿ ಅವರು ನನ್ನ ಆತ್ಮೀಯರು, ಒಳ್ಳೆಯ ಆತ್ಮೀಯ. ಆದ್ರೆ ಇವರು ಇಷ್ಟವರೆಗೆ ಮಾಡಿದ್ದು ಗೂಂಡಾಗಿರಿಯ ವಸೂಲಿ ಮಾತ್ರ, ಬೇರೆ ಏನು ಇವರು ಮಾಡಿಲ್ಲ. ಇವರು ಹೇಳ್ತಾ ಇದ್ರು ಅನುದಾನಗಳು ಬಂದಿದೆ, ಈ ಅನುದಾನಗಳು ಬಂದದ್ದೆಲ್ಲ ಹಿಂದಿನ ಸರ್ಕಾರದಲ್ಲಿ ಇರುವಾಗ ಬಂದದ್ದು ಅಂತ ಹೇಳಿದ್ರು. ಇವರು ಏನು MLC ಆಗಿ 6 ತಿಂಗಳಾಯ್ತಲ್ಲ, 1 ರೂಪಾಯಿ ತಂದಿದ್ದಾರೆ ಇವರು? 1 ರೂಪಾಯಿ ತಂದಿದ್ದಾರಾ ಹೇಳಿ? ನಾನು ಇನ್ನೂ ಅವರಿಗೆ 1.5 ವರ್ಷ ಟೈಮ್ ಇದೆ, ಒಂದು 50 ಕೋಟಿ ಪ್ರಾಜೆಕ್ಟ್ ತಂದಿದ್ರು ನಮ್ಮ ಪುತ್ತೂರಿಗೆ. ನನ್ನ ಬಾಯಿಗೆ ನನ್ನನ್ನು ಕೆಣಕಲಿಕ್ಕೆ ಬರಬೇಡಿ ಕಿಶೋರ್ ಬೊಟ್ಯಾಡಿ ಅವರೇ. ನೀವು ಏನು ಸಾಧನೆ, ನಿಮ್ಮ ಇತಿಹಾಸ, ನಿಮ್ಮ ಬಯೋಡಾಟಾ ಎಲ್ಲ ನನ್ನ ಹತ್ರ ಇದೆ. ಆದ್ರೆ ಮಾಧ್ಯಮ ಎದುರು ಹೊರಗಡೆ ಹಾಕುದಿಲ್ಲ. ನಿಮಗೆ ಕಿವಿ ಮಾತು ಹೇಳ್ತಿದ್ದೆ, ನಿಮ್ಮ ನನ್ನ ಗೆಳೆಯ, ಧರ್ಮಕ್ಕಾಗಿ ಮಾತಾಡ್ತಾ ಇದ್ದು, ಧರ್ಮದ ಬಗ್ಗೆ ಚಿಂತನೆ ಉಳ್ಳವರು. ನೀವೇನು ಮಾತಾಡ್ತಾ ಇದ್ರಿ? ಗೂಂಡಾಗಿರಿ. ನೀವು ಮೊನ್ನೆ ಹೇಳಿದ್ರಿ ಮಾಧ್ಯಮದ ಎದುರುಗಡೆ, ನಾವು ಯಾವ್ದನ್ನು ಅವರು ಗೂಂಡಾಗಿರಿ ಮಾಡ್ತಾ, ಗೂಂಡಾಗಿರಿ ನೀವು ಸ್ವಾಮಿ ಮಾಡ್ತಾ ಇರೋದು, ಇದು ದೇವಸ್ಥಾನದ ಜಾಗ, ಇದನ್ನು ತೆಗಿಲಿಕ್ಕೆ ಗೂಂಡಾಗಿರಿ ನೀವು ಮಾಡ್ತಾ ಇರೋದು, ನಾವಲ್ಲ. ನಾವು ಧರ್ಮದ ಕೆಲಸ ಮಾಡ್ತಾ ಇರೋದು. ನೀವು ಮೊನ್ನೆ ಮೈಕಲ್ಲಿ ಹೇಳಿದ್ರಲ್ಲ, ಒಂದು ಇನ್ನು ಯಾರ ಒಂದು ಅಂಗಡಿಯನ್ನು ಬಿಡ್ಲಿಕ್ಕೆ ಬಿಡುದಿಲ್ಲ ಅಂತ ಹೇಳಿದ್ರಲ್ಲ, ಏನ್ ಮಾಡಿದ್ರಿ? ಅದಕ್ಕೆ ನಿಮ್ಗೆ 5 ದಿವಸ ಟೈಮ್ ಕೊಟ್ಟದ್ದು, ನೀವು ಬಿಡ್ತೀರಾ ಇಲ್ಲ? ಇವತ್ತು ಎಲ್ಲರನ್ನು ಮನವೊಲಿಸಿ ಅವರಿಗೆ ದುಡ್ಡು ಕೊಟ್ಟು ಅವರನ್ನು ತೆಗೆಸುವಂತಹ ಕೆಲಸವನ್ನು ಮಾಡಿದ್ದೇವೆ. ಇಲ್ಲ ಅಂತಾದ್ರೆ ನಾವು ಇವತ್ತು ಡೇಟ್ ನಿಗದಿ ಮಾಡಿದ್ದೀವಿ, ಬುಧವಾರ ಮಂಗಳವಾರ ಬೆಳಿಗ್ಗೆ ಇಲ್ಲಿ ಎಲ್ಲ ನೆಲಸಮ, ಈ ಭಾಗದೆಲ್ಲ ನೆಲಸಮ ಕ್ಲಿಯರ್. ಇಲ್ಲಿ ಕಸ, ಇಲ್ಲಿರುವಂತಹ ಮಣ್ಣು, ಹಳೆಯ ಮಣ್ಣುಗಳನ್ನೆಲ್ಲ ತೆಗಿತೀವಿ, ಕ್ಲೀನ್ ಮಾಡ್ತೀವಿ. ಹೊಸ ಮಣ್ಣನ್ನು ತುಂಬಿಸಿ 3 ಕೋಟಿ 20 ಲಕ್ಷ ರೂಪಾಯಿಯಲ್ಲಿ ಈ ಕೆರೆಯ ಅಭಿವೃದ್ಧಿಯನ್ನು ಮಾಡ್ತೀವಿ. 2 ಕೋಟಿ ರೂಪಾಯಿಯಲ್ಲಿ ತಡೆಗೋಡೆಯನ್ನು ಮಾಡ್ತೀವಿ. 2 ಕೋಟಿ ರೂಪಾಯಿಯಲ್ಲಿ 40 ಫೀಟಿನ ರಸ್ತೆ ಅಲ್ಲಿವರೆಗೆ ಮಾಡ್ತೀವಿ. ಇನ್ನು 2 ಕೋಟಿ ರೂಪಾಯಿ ತಂದು ತಡೆಗೋಡೆಯನ್ನು ಅಲ್ಲಿಗೆ ತರ್ತೀವಿ. 60-70 ಕೋಟಿ ರೂಪಾಯಿಯ ಮಾಸ್ಟರ್ ಪ್ಲಾನ್ ಜೊತೆಗೆ ಪ್ರಸಾದಂ ಸ್ಕೀಮಿಗೆ ಕೇಂದ್ರ ಸರ್ಕಾರಕ್ಕೆ ನಾವು ಮಾಸ್ಟರ್ ಪ್ಲಾನ್ಗಳ ಜೊತೆಯನ್ನು ಅನುಮೋದನೆಗೆ ಬಜೆಟಿನಲ್ಲಿ ಕಳಿಸಿಕೊಟ್ಟಿದ್ದೇವೆ. ನಾನು ಇವತ್ತು ಸಂಸದ ಬ್ರಿಜೇಶ್ ಚೌಟನನ್ನು ಅಭಿನಂದನೆ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಅಭಿನಂದಿಸುತ್ತೇನೆ. ರಾಜಕೀಯ ರಹಿತವಾಗಿ ಅಭಿವೃದ್ಧಿಯಲ್ಲಿ ರಾಜಕೀಯವನ್ನು ಇರಬಾರದು. ಅವತ್ತು ಇವತ್ತು ಸಂಸದಲ್ಲಿ ಮಾತಾಡಿದ್ದಾರೆ, ಮಹಾಲಿಂಗೇಶ್ವರ ದೇವಸ್ಥಾನ, ತೊಡಿಕಾನ ದೇವಸ್ಥಾನ, ಸಹಸ್ರಲಿಂಗೇಶ್ವರ ದೇವಸ್ಥಾನ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಆದರೆ ಸಹಸ್ರಲಿಂಗೇಶ್ವರ ದೇವಸ್ಥಾನವನ್ನು ನಾನು ಪ್ರಸಾದಂ ಸ್ಕೀಮ್ಗೆ ನಾನು ಕಳಿಸ್ಕೊಡ್ಲಿಲ್ಲ, ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿದ್ದು ಪ್ರಸಾದಂ ಸ್ಕೀಮಲ್ಲಿ ನಾನು ಕಳಿಸ್ಕೊಟ್ಟಿದ್ದೀನಿ. ತೊಡಿಕಾನ ದೇವಸ್ಥಾನ ಕಳಿಸ್ಕೊಟ್ಟಿದ್ದಾರೆ, ಯಾಕಂದ್ರೆ ಅದಕ್ಕೆ ತುಂಬಾ ಕೆಲಸ ಇದೆ ಕಳಿಸ್ಕೊಡ್ಬೇಕಿದ್ರೆ, ಒಂದು ತಿಂಗಳ ಕೆಲಸ ಇದೆ, ಅವರು ಮಾಡಿ ಅದೇ ಅಭಿನಂದಿಸಬೇಕು. ಇಂಥ ಕೆಲಸವನ್ನು ಮಾಡಿದ್ರೆ ನಮ್ಮ ಧರ್ಮದ ಬಗ್ಗೆ ಚಿಂತನೆ ಇದ್ದನ್ನು ಅಭಿನಂದಿಸುವುದು ಕೂಡ ನಮ್ಮ ಧರ್ಮ ಅಂತ ಹೇಳಿ ಎಷ್ಟೋ ಜನ ಸೋಷಿಯಲ್ ಮೀಡಿಯಾದಲ್ಲಿ ಅಶೋಕ್ ರೈಗಳೇ ನೀವು ಮಾಡುವಂತಹ ಕೆಲಸ ನಿಜ ಅಂತ ಹೇಳಿದ್ದಾರೆ. ನಾನು ಮೊನ್ನೆ ತಾನೇ ಮಾತಾಡ್ತಾ ಇರುವಾಗ ನನಗೆ ಯಾವಾಗಲೂ ಚಿಂತನೆ ಇತ್ತು, ದಿವಸ ಅದು ಮಹಾಲಿಂಗೇಶ್ವರ ದೇವರ ಕನಸು ಬೀಳ್ತಾ ಇದೆ. ಒಂದು ದಿವಸ ನಾವು ಮಾತಾಡ್ತಾ ಇರುವಾಗ ಒಬ್ರು ನನ್ನ ಆತ್ಮೀಯ ಗೆಳೆಯರ ಹತ್ರ ಮಾತಾಡ್ತಾ ಇದ್ದೆ, ಸರ್ ಎಂಕ್ಲೆ ಮನಸ್ಸಿನ ಪೋಡಿಗೆ ಹಾಕ್ಬಿಡು, ತಪ್ಪುವ ಸರಿಯಾ ಅಂತ ಗೊತ್ತಿಜ್ಜಿ, ಮಹಾಲಿಂಗೇಶ್ವರ ದೇವರು ನಮಗೆ ಮತಿ ಕೊಡಬೇಕು ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದೆ. ಆಗ ಅವರೊಂದು ದೇವರ ಎದುರು ತಂದಿದ್ದ ಅಂತ ಒಂದು ಬಾಳೆಹಣ್ಣು ಮತ್ತೆ ಪ್ರಸಾದ ಇಟ್ಟಿದ್ದು, ಅಲ್ಲಿ ಟಕ್ ಅಂತ ಶಬ್ದ ಆಯ್ತು, ಅದು ಬೀಳುವಂತ ಸಂಗತಿಯೇ ಇಲ್ಲ. ನಾನಾಗ ತಿಳ್ಕೊಂಡೆ, ಈ ಪ್ರಶ್ನೆ ಕೇಳುವಾಗ ಕೆಲವು ಚಿಂತನೆಗಳು ಮಾಡುವಾಗ ಯಾವ್ದಾದ್ರು ವಿಚಾರ ಬಂದಾಗ ಅದು ನಿಜ ಅಂತ ಹೇಳ್ತಾರೆ. ನನಗೆ ಸಿಕ್ಸ್ತ್ ಸೆನ್ಸ್ ಹೇಳಿತು, ನೀನು ಮಾಡೋದು ಸರಿ, ದೇವರ ಆಶೀರ್ವಾದ ಅಂತ ತಿಳ್ಕೊಂಡಿದ್ದೀನಿ, ನ್ಯಾಯಯುತವಾಗಿ ಅಂತ ನಡ್ಕೊಳ್ತಾ ಇದ್ದೀವಿ ಅಂತ, ನಮ್ಮ ಧರ್ಮವನ್ನು ಪಾಲಿಸ್ತಾ ಇದ್ದೀವಿ ಅಂತ ಅನಿಸ್ಕೊಂಡಿದ್ದೀನಿ. ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲ ಸಹಕಾರಗಳಲ್ಲಿ ತಪ್ಪು ಮಾಡಿದ್ರೆ Ashok Rai ತಪ್ಪು ಮಾಡ್ತಾ ಇದ್ರು ಅಂತ ಹೇಳಿ ಈ ಪೊಲೀಸ್ ಸ್ಟೇಷನ್ ಕೂಡ ಇನ್ನೊಂದು 5-6 ತಿಂಗಳಲ್ಲಿ ಇಲ್ಲಿ ಶಿಫ್ಟ್ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಇಲ್ಲಿಂದ ಪೂರ್ತಿ ನಿಮಗೆ ಮುಂದಿನ ದಿವಸಗಳಲ್ಲಿ ನೋಡಿದ್ರೆ ಇಡೀ ದೇವಸ್ಥಾನ ಇಲ್ಲಿ ನಮ್ಗೆ ಕಾಣಬೇಕು. ಇಲ್ಲಿಗೆ ವ್ಯವಸ್ಥೆಗಳು, ಲೈಟಿಂಗ್ ನ ವ್ಯವಸ್ಥೆಗಳು ಆಗ್ಬೇಕು, ಡ್ರೈನೇಜ್ ಸಿಸ್ಟಮ್ಗಳಾಗಬೇಕು, ವಸತಿ ಗೃಹಗಳು ಆಗ್ಬೇಕು. ಇಲ್ಲಿ ಬದಿಯಲ್ಲಿ ರಸ್ತೆಗಳ ನಿರ್ಮಾಣ ಬೇಡಾದಂತ ಚಿಕ್ಕ ಚಿಕ್ಕ ಬಿಲ್ಡಿಂಗ್ ಅನ್ನು ಎಲ್ಲ ತೆಗೆಯುವಂತ ಕೆಲಸಗಳು ಆಗ್ಬೇಕು. ದೇವಸ್ಥಾನದ ಹೊರಬದಿಯಲ್ಲಿ ಗ್ರನೈಟ್ಗಳು ಹಾಕ್ಬೇಕು. ಈ ಜಾಗ ಪೂರ್ತಿ ಗ್ರನೈಟ್ ಮಯ ಆಗಬೇಕು, ಒಳ್ಳೆ ಗ್ರನೈಟ್ ಎಲ್ಲ ಇದ್ದು ಇಲ್ಲಿ ಏನು ಕಾರಂಜಿಗಳು ಆಗಬೇಕು. ಪ್ರಾಯದವರು ಆರಾಮದಲ್ಲಿ ತಲೆ ಬಿಸಿ ಇದ್ದವರು ಇಲ್ಲಿ ಬಂದು ಸಾಯಂಕಾಲದಲ್ಲಿ ಕೂತ್ರೆ, ಇಲ್ಲಿ ಮ್ಯೂಸಿಕ್ ಫೌಂಟೇನ್ ಹಾಡಿದ್ರೆ ಓಂ ನಮಃ ಶಿವಾಯ ಅಂತ ಹೇಳುವಾಗ 70 ಫೀಟಿಗೆ ನೀರು ಬಸ್ ಅಂತ ಹಾರಬೇಕು ಅಂತ ನಮ್ಮ ಕನಸು. ಬಂಧುಗಳೇ, ದೊಡ್ಡ ಜೀರ್ಣೋದ್ಧಾರ ಸಮಿತಿಯನ್ನು ಮಾಡ್ತೇವೆ. ಈ ಜೀರ್ಣೋದ್ಧಾರ ಸಮಿತಿಯಲ್ಲಿ ಒಂದು ಪಕ್ಷದಕ್ಕೆ ಸೇರಿದವರಲ್ಲ, ಎಲ್ಲ ಪುತ್ತೂರಿನ ಉದ್ಯಮಿಗಳನ್ನು ಸೇರಿಸ್ತೇವೆ ಇದರಲ್ಲಿ. ಅದು ದೊಡ್ಡ ದೊಡ್ಡ ಉದ್ಯಮಿಗಳು, ಅವರು ಪಕ್ಷಾತೀತವಾಗಿ ಈ ಜೀರ್ಣೋದ್ಧಾರ ಸಮಿತಿಯನ್ನು ಮಾಡ್ತೇವೆ. ಒಂದು 25 ಜನರ ತಂಡ. ಈ ಕಾಪುವಲ್ಲಿ ನೀವು ನೋಡಿರ್ಬೋದು, ಸುಮಾರು 75 ಕೋಟಿ ರೂಪಾಯಿಯಲ್ಲಿ ಜೀರ್ಣೋದ್ಧಾರಗಳು ನಡೀತಾ ಇದೆ. ಮಹಾಲಿಂಗೇಶ್ವರ ಕ್ಷೇತ್ರ ಸಾನ್ನಿಧ್ಯಕ್ಕೆ ಏನು ಕಡಿಮೆ ಏನಿಲ್ಲ, ಇಡೀ ವಿಶ್ವದಲ್ಲಿ ಭಕ್ತಾದಿಗಳಿದ್ದಾರೆ. ನೀವೆಲ್ಲ ಕೈ ಜೋಡಿಸ್ಬೇಕು. ಪಕ್ಷ ಒಂದು ಕಡೆ ಇರಲಿ, ರಾಜಕೀಯ ಒಂದು ಕಡೆ ಇರಲಿ, ಮಹಾಲಿಂಗೇಶ್ವರ ದೇವಸ್ಥಾನಕ್ಕಾಗಿ ನಾವೆಲ್ಲ ಕೈ ಜೋಡಿಸುವ, ಇದನ್ನು ದೊಡ್ಡ ಕ್ಷೇತ್ರವನ್ನಾಗಿ ಮಾಡುವ. ಇನ್ನು 3 ವರ್ಷ ಅವಕಾಶಗಳು ಇದೆ. ಬ್ರಹ್ಮ ಕಲಶಕ್ಕೂ ನಮಗೆ ಸಮಯ ಬಂದಿದೆ. ಇನ್ನು ಬರುವ ತಿಂಗಳು ನಾವು ಪ್ರಶ್ನಾ ಚಿಂತನೆಯನ್ನು ಕೂಡ ಇಲ್ಲಿ ಮಾಡ್ತೇವೆ. ನಾವೆಲ್ಲ ಕೈ ಜೋಡಿಸೋಣ, ಅಲ್ಲಲ್ಲಿ ತಂಡಗಳನ್ನು ಮಾಡುವ, ಹೊರ ದೇಶಗಳಲ್ಲಿ ತಂಡವನ್ನು ಮಾಡುವ, ಭಕ್ತಾದಿಗಳ ದೊಡ್ಡ ಸಂಘವನ್ನು ಕಟ್ಟಿ ಅಲ್ಲಲ್ಲಿ ಕಲೆಕ್ಷನ್ಗಳನ್ನು ಮಾಡುವ ಮುಖಾಂತರ ಸರ್ಕಾರದಿಂದ ಎಷ್ಟು ಅನುದಾನ ಬರ್ತದ ಬಿಡ್ತದ ಅದನ್ನು ತೆಗೆದುಕೊಂಡು ಬರುವಂತಹ ಪ್ರಯತ್ನವನ್ನು ನಾನು ಸ್ವಂತ ನೆಲೆಯಲ್ಲಿ ಕೂಡ ಮಾಡ್ತೇನೆ. ಆದ್ರೆ ಅದರ ಜೊತೆಯಲ್ಲಿ ನಾವೆಲ್ಲ ಸೇರಿ ಈ ಧರ್ಮದ ಬಗ್ಗೆ ಮಾತಾಡುವವರು ಕೂಡ ನಮಗೆ ಸಹಕಾರ ಕೊಡಿ ಸ್ವಾಮಿ. ನಾವು ಬೇರೆ ಏನು ಕೇಳುವುದಿಲ್ಲ. ನಾವು ಧರ್ಮ ಭಾಷಣ ಮೈಕ್ ಸಿಕ್ಕಿದೆ ಧರ್ಮದ ಬಗ್ಗೆ ಮಾತಾಡ್ತೀವಲ್ಲ, ಇಲ್ಲಿ ಎಲ್ಲಿ ಹೋಯ್ತು ನಮ್ಮ ಹಿಂದುತ್ವ, ಎಲ್ಲಿ ಹೋಯ್ತು ನಮ್ಮ ಧರ್ಮ? ಸಹಕಾರ ಕೊಡಿ ಸ್ವಾಮಿ. ತಪ್ಪಿದ್ರೆ ಹೇಳಿ, ನಿಮ್ಮ ಕಾಲು ಹಿಡಿದು ಕ್ಷಮೆ ಕೇಳ್ತೇನೆ. ಮಹಾಲಿಂಗೇಶ್ವರ ದೇವರಿಗಾಗಿ ನಾವು ಮಹಾಲಿಂಗೇಶ್ವರ ದೇವರಿಗಾಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಯಾರಾದ್ರೂ ಹೇಳಿ, ನಾನು ಇವತ್ತು ನಮ್ಮ ಅಷ್ಟು ಸಂಘಟನೆಗಳನ್ನು ನಾನು ಇಲ್ಲಿ ನನ್ನ ನೆನಪಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಮಹಾಲಿಂಗೇಶ್ವರ ದೇವಸ್ಥಾನದ ಸಂರಕ್ಷಣಾ ಸಮಿತಿಯವರು, ಅದರಲ್ಲಿ ಹರಿಪ್ರಸಾದ್ ನೆಲ್ಲಿಕಟ್ಟೆ ಅವರು, ಬಾಲಚಂದ್ರ ಸೊರಕೆ ಅವರು, ಒಂದು ಅಷ್ಟು ಜನ ಹೋಗಿ ಅಲ್ಲಿ ನಮ್ಮ ಪೊಲೀಸ್ ಸ್ಟೇಷನ್ಗೆ ಕೂಡ ಈ ಏನು ಕೇಸ್ ಇದೆ ಅವರನ್ನು ಹೊರಗೆ ತೆಗೆಯ ಹೊಸ
ಸಂರಕ್ಷಣಾ
ಸಂರಕ್ಷಣಾ ಸಮಿತಿಯವರು ಅದನ್ನು ವಾಪಸ್ ತಗೊಳ್ಬೇಕು ಅನ್ನೋ ಬೇಡಿಕೆಯನ್ನು ಇಟ್ಟಿದ್ದಾರೆ. ನಮಗೆ ಸಹಕಾರ ಆಗ್ತದೆ ಇಂಥವ್ರು ಮಾಡಿದ್ರೆ. ಜನ ನಾವು ಬರೀ ನಿಮ್ಮ ಮಾತಿನ ಮುಖಾಂತರ ಆದ್ರೂ ಸಹಕಾರ ಕೊಡಿ, ತಪ್ಪು ಮಾಡಿದ್ರೆ ಹೇಳಿ. ಅವರು ಹೋಗಿ ಯಾರ ಮೇಲೆ ಕೇಸ್ ಆಗಿದೆ, ನಾವು ಅವರೊಂದು ಗ್ರೂಪ್ ಇದೆ, ನನ್ನನ್ನು ಕೂಡ ಅದಕ್ಕೆ ಸೇರಿಸಿದ್ದಾರೆ. ಕೋಟಿ ಜನ ಕಂಬಳ ಸಮಿತಿಯವರು, ಬೇರೆ ಬೇರೆ ಸಂಘಟನೆಯವರು ನಮಗೆ ಫೋನ್ ಮಾಡಿ ಹೇಳ್ತಾರೆ, Ashok Rai ಅವರೇ, ಇವತ್ತಿನವರೆಗೆ ಒಂದು ಮನುಷ್ಯನಿಗೆ ಒಂದು ಮನೆಯನ್ನು ಮುಟ್ಲಿಕ್ಕೆ ಆಗ್ಲಿಲ್ಲ, ನೀವು ಮುಟ್ಟಿದಿರಿ. ಪಂಜಿಗುಡ್ಡೆ ಈಶ್ವರ ಭಟ್ರನ್ನು ಹೇಳ್ತೇನೆ, ಆನಮಗೆ ಅಂತ ಹೇಳ್ತೇನೆ, ಗಂಡು ಮಗ ಅಂತ ಹೇಳ್ತೇನೆ. ನಾನು ಈ ಭಟ್ರು ಮಾಡ್ಲಿಕ್ಕಿಲ್ಲ ಅಂತ ತಿಳ್ಕೊಂಡೆ. ನಾನು ಏನು ಹೇಳ್ತೇನೆ, ಈರು ಪನ್ಪರ ಎಲ್ಲ ಬಲ್ಪಣಗೆ ಆಂಡಣ್ಣ ಅಂತ ಹೇಳಿ ಮಾಡುವವರು ಪಂಜಿಗುಡ್ಡೆ ಈಶ್ವರ ಭಟ್ರು ಅವರ ತಂಡ ಜೊತೆಯಲ್ಲಿ ಸೇರುವಂತವರು. ಇವತ್ತಿನವರೆಗೆ ಎಷ್ಟೋ ಜನ ಫೋನ್ ಮಾಡ್ತಿದ್ರೆ ಒಂದು ಮನೆಯನ್ನು ಯಾರಿಗೂ ಮುಟ್ಲಿಕ್ಕೆ ಆಗ್ಲಿಲ್ಲ. ಮುಟ್ಟಿದ ಕೂಡಲೇ ಬಾಯಿ ಮುಚ್ಚಿಸ್ತಾ ಇದ್ರು. ಯಾಕೆ ಮುಚ್ಚಿಸ್ತಿದ್ದೀರಿ? 40 ವರ್ಷ 50 ವರ್ಷ ನೋಡಿ ನೀವು ಎಷ್ಟು ಕಂತ ನೋಡಿ. ಇನ್ನೊಂದು ಇದೆಲ್ಲ ಆಗ್ಲಿ, ನೀವು ಹೋಗುವಾಗ ಎಲ್ಲರೂ ಈ ರೋಡಿನ ಹೋಗ್ತಾರಲ್ಲ, ಒಮ್ಮೆ ಅವರ ಕಣ್ಣನ್ನು ಈಗಲೇ ಈ ಕಡೆ ತಿರುಗಿಸುವ ತರ, ಮಹಾಲಿಂಗೇಶ್ವರನ ಕಡೆ ನೋಡುವ ತರ ಮಾಡ್ತೀವಿ, ಮಹಾಲಿಂಗೇಶ್ವರ ಕಡೆ ನೋಡುವ ಮಾಡ್ತೀವಿ. ನಿಮ್ಮ ಸಲಹೆ ಸೂಚನೆಯನ್ನು ಕೊಡಿ. ಇಡೀ ಭಕ್ತಾದಿಗಳ ಇವತ್ತು ಸಮಿತಿಯವರು Ashok Rai ಏನು ದೊಡ್ಡ ಜನ ಅಲ್ಲ, ನಾವು ಕೂಡ ಮನುಷ್ಯರು, ನಾವು ತಪ್ಪು ಮಾಡ್ತೇವೆ. ನಾನು ಮಾಡುದು, ನಾನು ಬಯಸು, ನಾವೆಲ್ಲ ಸರಿಯೇ ಮಾಡ್ತೀವಿ ಅಂತ ಎಲ್ಲರೂ ಹಾಕಿ, ನೀವು ಮಾಡುದು ನೀವು ಸರಿಯಾದ, ತಪ್ಪು ಅಂತ ಹೇಳಿದ್ರೆ ಮಾಡ್ತೀರಾ? ನಮ್ಮನ್ನು ತಿದ್ದುಕೊಳ್ಳುವಂತ ಕೆಲಸವನ್ನು ನಾವು ಮಾಡ್ತೀವಿ. ನೀವು ಹೇಳುವುದನ್ನು ಖಂಡಿತ ಅದು ಸರಿ ಅಂತ ಹೇಳಿದ್ರೆ ನಮ್ಮನ್ನು ತಿದ್ದುಕೊಳ್ಳುವಂತ ಕೆಲಸವನ್ನು ನಾವು ಮಾಡ್ತೇವೆ. ತುಂಬಾ ಜನ ನನಗೆ ಸಲಹೆ ಮಾಡಿದ್ರು, ಅಶೋಕ್ ರೈಗಳೇ ಹಾಗೆ ತೆಗಿಬೇಡಿ, ನೀವು ಅವ್ರ ಹತ್ರ ಮಾತಾಡಿ ತೆಗೀರಿ ಅಂತ ಹೇಳಿದ್ರು. ನಾವು ಅವ್ರ ಹತ್ರ ಮಾತಾಡ್ಲಿಕ್ಕೆ ಹೋದ್ವಿ ಸ್ವಾಮಿ, ಬೇರೆ ಬೇರೆ ವಿಚಾರದಲ್ಲಿ ನಾವು ಅವರಿಗೆ ಮಾತಾಡ್ಲಿಕ್ಕೆ ಹೋದ್ವಿ, ಮಾತಾಡ್ಲಿಕ್ಕೆ ಹೋಗ್ಲಿಕ್ಕಿಲ್ಲ ಅಂತ. ಅವರನ್ನು ಒಂದು ದಿವಸ 2 ದಿವಸ ಟೈಮ್ ಕೊಟ್ಟು ನಾವು ಮಾತುಕತೆಗೆ ಕರೆದಿವಿ, ಯಾರು ಕೂಡ ಬಂದಿಲ್ಲ. ಅವರ ವಕೀಲರು ಬಂದ್ರು, ಬಂದು ಹೇಳಿದ್ರು ನಮ್ಗೆ ಒಂದು ತಿಂಗಳು ಟೈಮ್ ಬೇಕು ಅಂತ ಹೇಳಿದ್ರು. ಕೋರ್ಟಿಗೆ ಹೋದ್ರು ಸ್ಟೇ ತಗೊಳ್ಳಿಕ್ಕೆ. ಸ್ಟೇ.
ಆ ನಂತರ ನಾವು ಏನ್ ಮಾಡ್ಲಿಕ್ಕೆ ಆಗ್ತದೆ? ಯಾರ ಭಕ್ತಾದಿಗಳು ಬಂದು ಆ ಮನೆಯನ್ನೆಲ್ಲ ಮಲಸಿ ಹಾಕಿದ್ರು.
ನಿನ್ನೆ ಕೂಡ ಹೋದ್ರು ಕರಸೇವೆ.
ನಿನ್ನೆ ಕೂಡ ಅದು ಬಿಡಿ, ಇವತ್ತು ಕರ ಸೇವೆಯನ್ನು ನಿಲ್ಲಬೇಕಂತ ನಿಲ್ಲಿಸಬೇಕು ಅಂತ ಅದಕ್ಕೆ ಕೂಡ ಸ್ಟೇ ಹೋಗಿದೆ. ಇದಕ್ಕೆ ಸ್ಟೇ ಸಿಗ್ತದ? ಕರ ಸೇವೆಯನ್ನು ಕೂಡ ಮಾಡಬಾರ್ದು. ಇನ್ನು ಯಾರಿಗೂ ಇಲ್ಲಿ ಅವಕಾಶಗಳು ಇಲ್ಲ. ಇದನ್ನೆಲ್ಲ ನೆಲಸಮ ಭಕ್ತಾದಿಗಳ ಮುಖಾಂತರ ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದ ನಾವು ಇವತ್ತು ಇದನ್ನು ಮಾಡ್ತೇವೆ. ನೋಡಿ ಎಷ್ಟು ಚಂದ, ಅದನ್ನು ನೋಡುವಾಗ ಮನಸ್ಸಿಗೆ ಸಮಾಧಾನ ಆಗ್ತದೆ. ಇನ್ನು ಈ ಮಾಡಿಗೆ ಹತ್ತಬೇಕು, ಜಾಗೃತಿಯಾಗಿ ಹತ್ತಿ ಆಯ್ತಾ. ಯಾರಿಗಾದ್ರೂ ಬೇಕಿದ್ರೆ ಆ ಹಂಚನ್ನು ನಾವು ಬಡವರಿಗೆ ಬೇಕಿದ್ರೆ ತಗೊಂಡು ಹೋಗ್ಬೋದು, ಆ ಮನೆಯವರು ಬೇಕಿದ್ರೆ ತಗೊಂಡು ಹೋಗ್ಬೋದು. ಈ ಮನೆ ಒಳಗಡೆ ನಾವು ನೆಲಸಮ ಮಾಡಿದ, ಭಕ್ತರು ನೆಲಸಮ ಮಾಡಿದ ಮನೆಯ ಒಳಗೆ ಏನೆಲ್ಲ ಇತ್ತು ಅಂತ ನೀವು ಪೊಲೀಸ್ ರಿಪೋರ್ಟ್ ತೆಗೆದು ನೋಡಿ. ನಾವು ಯಾಕೆ ನನಗೆ ನಾಚಿಕೆ ಆಗ್ತದೆ ಇಲ್ಲಿ ಹೇಳಲಿಕ್ಕೆ, ಅದರಲ್ಲಿ ಏನಿತ್ತು, ಏನು ಕೆಲಸಗಳು ನಡೀತಾ ಇತ್ತು, ನನಗೆ ಹೇಳಲಿಕ್ಕೆ ನಾಚಿಕೆ ಆಗ್ತದೆ. ನಾನು ಅದನ್ನು ಹೇಳಲಿಕ್ಕೆ ಇಷ್ಟಪಡುವುದಿಲ್ಲ ಈ ವೇದಿಕೆಯಲ್ಲಿ. ಅಂತ ಕೆಲಸಗಳು ಕೂಡ ಇಲ್ಲಿ ಆಗ್ತಾ ಇತ್ತು. ಆದ್ರಿಂದ ಎಲ್ಲರೂ ಒಳ್ಳೆ ಮನಸ್ಸಿನಿಂದ ಬಿಟ್ಟುಕೊಡಿದ, ಯಾರಿಗೂ ಕೂಡ ಮನೆ ಇಲ್ಲದವರಿಗೆ ಆ ತರ ನಿರಾಶ್ರಿತರನ್ನಾಗಿ ಮಾಡುವುದಿಲ್ಲ. ಈ puttur ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಕೂಡ ನಿವೇಶನ ಇಲ್ಲದೆ ಇರಬಾರ್ದು, ಮನೆ ಇಲ್ಲದೆ ಇರಬಾರ್ದು, ನೀರು ಇಲ್ಲದೆ ಇರಬಾರ್ದು, ಕರೆಂಟ್ ಇರಬಾರ್ದು. ನಮ್ಮ ಕಲ್ಪನೆ ಅಭಿವೃದ್ಧಿಗಾಗಿ ನೀವು ಕೂಡ ಕೈ ಜೋಡಿಸಿ ಅಂತ ಹೇಳ್ತಾ, ಏನಾದ್ರೂ ತಪ್ಪು ಮಾಡಿದ್ರೆ, Ashok Rai ಅವರು ತಪ್ಪು ಮಾಡಿದ್ರೆ ನನ್ನನ್ನು ನಾನು ತಿದ್ದಿಕೊಳ್ಳುವಂತ ಕೆಲಸವನ್ನು ಮುಂದಿನ ದಿವಸಗಳಲ್ಲಿ ಕೂಡ ಖಂಡಿತ ಮಾಡ್ತೇನೆ. ಮಹಾಲಿಂಗೇಶ್ವರ ದೇವರ ಬ್ರಹ್ಮಕಲಶ ಮುಂದಿನ 2-1 ವರ್ಷದಲ್ಲಿ ಮಾಡುವ ಜೀರ್ಣೋದ್ಧಾರವನ್ನು ಎಲ್ಲ ಕೆಲಸವನ್ನು ಮಾಡಿ ಒಳ್ಳೆ ರೀತಿಯಲ್ಲಿ ನಮ್ಮ ಕಲ್ಪನೆಗಳು ಏನೆಲ್ಲ ಇದೆ ಅದಕ್ಕೆ ಮಹಾಲಿಂಗೇಶ್ವರ ದೇವರು ನಮಗೆ ಅನುಗ್ರಹ ಮಾಡಲಿ. ಆ ಮುಖಾಂತರ ನಮಗೆ, ನಾವು ಮನುಷ್ಯರು, ನಮಗೇನು ಗೊತ್ತಿಲ್ಲ, ಅವರು ನಮ್ಮ ಮನಸ್ಸಿಗೆ ಸೂಚನೆಗಳನ್ನು ಕೊಡಬೇಕು. ನೋಡಿಯಪ್ಪ, ನೀವು ಇದನ್ನು ಮಾಡಿ, ಇದನ್ನು ಮಾಡಿ, ಅವರ ಸೂಚನೆ ನಮಗೇನು, ನಮ್ಮ ಕಲ್ಪನೆಗಳು ಮಾತ್ರ, ನಮ್ಮ ಕಲ್ಪನೆಗೆ ಅವರು ಅನುಗ್ರಹವನ್ನು ಮಾಡಲಿ ಅನ್ನುವ ಮಾತನ್ನು ಹೇಳುತ್ತಾ ಎಲ್ಲ ಭಕ್ತಾದಿಗಳು ನೀವು ಬಂದಿದ್ರಿ. ಮಧ್ಯಾಹ್ನ ಒಳಗೆ ನಾವು ಇದನ್ನೆಲ್ಲ ಮಾಡಿ ಮಾಸ್ಟರ್ ಪ್ಲಾನರ್ ಅವರ ಮುಖಾಂತರ ಎದುರುಗಡೆ ಬೇಲಿಯನ್ನು ನಿರ್ಮಾಣ, ಮುಂದಿನ ಒಂದು 6 ತಿಂಗಳು 7 ತಿಂಗಳ ಒಳಗಡೆ ಈ ಪೊಲೀಸ್ ಸ್ಟೇಷನ್ ಅನ್ನು ಕೂಡ ತೆಗೆಯುವಂತಹ ಕೆಲಸವನ್ನು ಮಾಡಿ ಒಳ್ಳೆಯ ರೀತಿಯ ಇಲ್ಲೆಲ್ಲ ಈ ಬಾವಿಯನ್ನೆಲ್ಲ ಮುಚ್ಚುತ್ತೇವೆ, ಇದನ್ನೆಲ್ಲ ಕ್ಲೀನ್ ಮಾಡ್ತೇವೆ. ಹಗ್ಗೆಲ್ಲ ತೆಗೆದು ಕೇಳಿದ್ದೀನಿ ಪೊಲೀಸ್ ಸ್ಟೇಷನ್ ಅವರಿಗೆ, ಇನ್ನು ಯಾರ ಹತ್ರ ಕೇಳಲಿಕ್ಕಿಲ್ಲ, ಅವ್ರು ಬೇಕಿದ್ರೆ ತೆಗಿಬೇಕು. ಪೊಲೀಸ್ ಸ್ಟೇಷನ್ ಅಂತ ಕನ್ಸೆಷನ್ ಏನಿಲ್ಲ, ಅದನ್ನು ತೆಗೆಯುವುದು ಈಗ.
ಮಹಾಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ.
ಅಲ್ಲಿ ನೋಡಿ, ಆ ಕುಟ್ಟಿಯೆಲ್ಲ ಇದೆ ನೋಡಿ, ಆ ಹೇಗಿದೆ ನೋಡಿ, ನಾನು ಹೇಳುದು ಆ ಮಕ್ಕಳು ಕ್ಲೀನ್ ಮಾಡ್ತಾರಲ್ಲ, ಆ ಕುತ್ತಿಯನ್ನು ಕೂಡ, ಅಶ್ವತ್ಥಗಂತ ಕುತ್ತಿಯನ್ನು ಕೂಡ ತೆಗೆಯುದು. ಅಲ್ಲಲ್ಲಲ್ಲಿ ಒಂದೊಂದೊಂದೊಂದು ಚಿಕ್ಕ ಚಿಕ್ಕ ಬಿಲ್ಡಿಂಗ್ ಇದು ಇಲ್ಲ ಅಂತ ಹೇಳುದು. ಅದಕ್ಕಾಗಿ ಎಲ್ಲ ವ್ಯವಸ್ಥೆಗಳು ನಿಮ್ಮ ಮಾರ್ಗದರ್ಶನ, ನಿಮ್ಮ ಮಾಹಿತಿಗಳು ಎಲ್ಲವನ್ನು ತಗೊಂಡು ದೇವಸ್ಥಾನದ ಅಭಿವೃದ್ಧಿಗೆ ನೀವೆಲ್ಲ ಕೈ ಜೋಡಿಸಿ ಊರು ಊರಿಗೆ ಹೋಗಿ ನಾವು ಬೇಡಿ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡುವ. ದೇವಸ್ಥಾನಕ್ಕೆ ಹಾಕಿದ ದುಡ್ಡು ಸರ್ಕಾರಕ್ಕೆ ಹೋಗುವುದಿಲ್ಲ ಬಂಧುಗಳೇ.